ಏ ತಂಗಿ, ಈ ಫ್ಯಾನ್ ಬಂದ್ ಮಾಡ. ಯಾರುಂಡ್ರ
ಅದು
ಹ್ಞೂ ಅಪ್ಲೆ ತೊಳ್ಕೊಂಬರಿ ಯಾವ್ದು ಕಲ್ ಗಂಗಾತ ಮೇಲೆ
ನೋಡಿ
ಗಂಗಾತ ಮೇಲೆ
ಇದು
ಇನ್ನೊಂತ ಇವ ಸಂಗಿ ಇನ್ನೊಂದು ಗಂಗಾತ.
ತೊಂಬದಿ ತೊಂಬದಿ ಅಲ್ಲಿ ಎಕ್ಕ ಅದು ಒಂದೇ
ಹ್ಞೂ ಇದು ಕೆಂಡದ ಹಾಕೋತೀನಿ ಸಾಕು.
ಒಳ್ಳೆಯದು
ಹ್ಞೂ
ಕಲಗ ನೋಡೋದು.
ಶಾವಿಗೆ ಅಲ್ಲೋ.
ಇದು
ಆ ಟೈಮ್ ಆರು ಆಗ್ಯದ್ರಿ. ಒಂದಿಷ್ಟು ಒಲೆ ಮೇಲೆ ಅನ್ನಕ್ಕೆ ಇಟ್ಟೀನಿ, ಗ್ಯಾಸ್ ಮೇಲೆ ಏನು ಮಾಡತ್ತಿಲ್ಲ. ಇಷ್ಟು ಅನ್ನ ಮಾಡ್ಬೇಕಂತ ಅನ್ನ ಮಾಡ್ತೀನಿ ರೀ. ಮುಂಜಾನೆ ಚಪಾತಿ ಮಾಡಿದೆ, ಹಾಗಾಗಿ ಚಪಾತಿ ಜಾಸ್ತಿ ಇದ್ದು ನಮ್ಮ ಚೆನ್ನು ಅಂತೂ ಕುರುಗಳಿಗೆ ಒಂದಿಷ್ಟು ನುಸ್ ತಿನ್ಸತ್ತಿದಳು.
ಇಲ್ಲಿ ಬಿ ಎಲ್ಲ ಇಲ್ಲಿ ಎಲ್ಲ
ಇಷ್ಟ ಬಾಂಡೆ ಎತ್ತಿಟ್ಟಿನಿ ರೀ, ಹೊಸ ಬಾಂಡೆ ತಿಕ್ಕಬೇಕಿನ.
ಇವೆಲ್ಲ. ಬಾ ಮಿ ಬಾ.
ಸಣ್ಣ ಮರಿ, ಸಣ್ಣ ಮರಿ, ಸಣ್ಣ.
ನಮಸ್ಕಾರ ರೀ. ಟೈಮ್ ಅಂತೂ ಎಷ್ಟು ಒಂಬತ್ತು ಹತ್ತು ಹತ್ತು ಆಲಾಗತ್ತದ ರೀ. ಇವಾಗ ಲಾಗ್ನ ಕಂಟಿನ್ಯೂ ಮಾಡತ್ತೀನಿ ನಾನು. ಇಷ್ಟೊತ್ತಂತೂ ನಿನ್ನೆ ಲಾಗ ಒಂದಿಷ್ಟು ಇತ್ತು, ಹಾಗಾಗಿ ನಿನ್ನೆ ಲಾಗ್ ಕಂಟಿನ್ಯೂ ಮಾಡಿದೆ. ಅದಕ್ಕೆ ಇವಾಗ ಲಾಗ್ ಮಾಡತ್ತೀನಿ. ಎಲ್ಲ ಅಡುಗೆ ಅಂತೂ ಆಗ್ಯದ್ರಿ. ಇವತ್ತು ಎಲ್ಲ ಒಂದಿಷ್ಟು ರೊಟ್ಟಿ ಪಲ್ಯ ಮಾಡಿದ್ದೆ. ಇಷ್ಟು ಅಡುಗೆ ಮಾಡೋದ್ರಾಗಂತೂ ಟೈಮ್ ಹತ್ತಾಯ್ತು ರೀ ಇವತ್ತಂದ್ರೆ. ಯಾಕಂದ್ರೆ ದೌಡ್ ದೌಡ ಮಾಡಿದ್ರಿ, ಯಾಕಂದ್ರೆ ಹೊಲಕ್ಕೆ ಹೋಗೋದಿದ್ದಿಲ್ಲ ಇವತ್ತು.
ಇಲ್ಲ.
ಪಿಸ್ಬಿ ತೊಗೊಂಡ್ರೆ ನಡೆದಿಲ್ಲ ರೀ. ಅಂದ್ರೆ ನಿಮ್ಗೆ ಥಂಬ್ಲೈನ್ ನೋಡಿದ್ರೆ ಗೊತ್ತಾಗ್ಬೋದು ಇವತ್ತಿನ ವಿಡಿಯೋ ಏನಂತ ಹೇಳ್ಕೆಸಿಂದ. ಇವತ್ತಂತೂ ಅಫ್ಜಲ್ಪುರ ಹೊಂಟಿದ್ದೇವ್ರಿ ನಾವು. ನಮ್ಮ ಚೆನ್ನುಗಂತೂ ಮೂಗು ಅಂದ್ರೆ ಮೂಗು ಚುಚ್ಚಿಸ್ಕೊಂಬರೈತ್ರಿ, ಹಾಗಾಗಿ ಅಫ್ಜಲ್ಪುರ ಹೊಂಟೀವಿ. ನಮ್ಮ ಚಿನ್ನು, ನಾನು ಮತ್ತು ಅವರು ಮೂರು ಮಂದಿ ನಡೆದಿದ್ದೇವ್ರಿ ಗಾಡಿ ಮೇಲೆ. ಇವತ್ತಿನ ವಿಡಿಯೋ ಅಂತೂ ಸ್ಕಿಪ್ ಮಾಡ್ದೆ ನೋಡ್ರಿ. ಯಾರೆಲ್ಲ ವಿಡಿಯೋನ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆ ವಿಡಿಯೋ ಸ್ಕಿಪ್ ಮಾಡಿದೆ ನೋಡ್ರಿ. ಈಗ ಹೊಂಟೀವಿ.
ನೆಗಡಿ ಬಂದ ನೋಡಿ, ನೆಗಡಿ ಬಂದೈತ್ ನೋಡಿ ಮತ್.
ಈಗ ನಾವು ಬಳೋರ್ಗಿ ದ ಬಂದಿದ್ದೇವೆ ರೀ. ಅಂದ್ರೆ ಇನ್ನೂ ದೂರದ ಅಫ್ಜಲ್ಪುರ ಅಂತೂ ನಮ್ಮ ಬಳೋರ್ಗಿ ಇನ್ನೂ ಈಗ ಬಂದಿದ್ದೆವು. ಅಫ್ಜಲ್ಪುರ ಬೇಕಾದ್ರಂತೂ ಮತ್ತೆ ಒಂದು ಅರ್ಧ ಗಂಟೆ ಆಗ್ಬೋದು ರೀ. ಹೊಲಕ್ಕಂತೂ ಹೋಗಲಿಲ್ಲ ರೀ ನಾವು ಆ ಕಡೆ, ಏಕೆಂದ್ರೆ ಮುಂಜಾನೆ ಹೋಗಿ ಬಂದಿದ್ರು ಹೊಲಕ್ಕೆ, ಹಾಗಾಗಿ ಡೈರೆಕ್ಟ ಹೊಂಟಿದ್ದೆವು. ಇವಾಗ ಬಂದೇವ್ರಿ ನಾವಂತೂ ಅಫ್ಜಲ್ಪುರ್ಕ್ಕೆ. ಇನ್ನೂ ಚೌಕಿಗಿದ್ದೆವು. ಆದ್ರೆ ಡೈರೆಕ್ಟ್ ಅಂತೂ ಹೋಗಂಗಿಲ್ಲ ರೀ, ಏನೋ ಅವ್ರದ್ದು ಏನೋ ಕೆಲಸ ಅದಂತ ಅಂಗಡಿದಾಗ, ಅದಕ್ಕಾಗಿ ಇನ್ನೂ ಒಂದು ಅರ್ಧ ಗಂಟೆ ಲೇಟ್ ಆಗ್ಬೋದು ಹೋಗ್ಬೇಕಾದ್ರೆ.
ನಮ್ಮ ಚೆನ್ನು ಮತ್ತು ನಾನು ಇಲ್ಲೇ ಕುಂತಿದ್ದೇವೆ ರೀ. ಯಾಕಂದ್ರೆ ಒಂದು ಸ್ವಲ್ಪ ಪೆಟ್ರೋಲ್ ಪಂಪಿಂದು ಏನೋ ಸಾಮಾನು ಹೋಗೈತೆ ಅಂತ, ಹಾಗಾಗಿ ಇಲ್ಲಿ ತೊಗೊಂಡು ಬರ್ತೀನಿ ಅಂತ ಹೇಳ್ಕೇಸಿಂದ ಹೋಗಿದ್ರು ಅವರು. ಇನ್ನು ಈಗ ಬಂದರು. ಮತ್ತು ಈಗ ನಾವು ರಿಪೀಟ ಅಂಗಡಿಗೆ ಹೋಗ್ಬೇಕಂದ್ರೆ ಆಕಿನ ನಮ್ಮ ಚೆನ್ನಮ್ಮನಂತೂ ಮೂಗು ಚುಚ್ಚೋದಲ್ರಿ, ಅದಕ್ಕೆ ಈಗ ನಾವು ಇನ್ನು ಈಗ ಬಂಗಾರ ಅಂಗಡಿಗೆ ಬಂದೇವ್ರಿ. ಅಂದ್ರೆ ಇಲ್ಲಿ ಅವ್ರ ಕೈಲೇ ಮೂಗು ಚುಚ್ಚಿಸ್ಬೇಕಂತ ಹೇಳ್ಕೇಸಿಂದ, ಯಾಕಂದ್ರೆ ಈ ಥರ ಬೇರೆ ಬೇರೆ ಇದ್ರಲಿಂತನೂ ಚುಚ್ಬೋದು, ಹಾಗಾಗಿ ದೌಡ್ ಮಯಂಗಿಲ್ಲ ಅಂಥೇಳಿ ಡೈರೆಕ್ಟಾಗಿ ನಾನು ಸಣ್ಣದೊಂದು ಬಂಗಾರ ಕಡ್ಡಿ ಇರ್ತದಲ್ರಿ, ಅದರಲ್ಲೇನೆ ಚುಚ್ಚಿದ್ರೆ ಆಯ್ತು ಅಂಥೇಳಿ ಅದಕ್ಕೆ ಒಂದು ಬಂಗಾರ ಕಡ್ಡಿ ನೋಡತ್ತಿದ್ದ.
ಯಪ್ಪ, ಏನಕ್ಕೆ ಕಾಳ ತಗೋರ ಬಿರ್ಸಳಕಿ ಹೇಳಕೈತೆ.
ಇಲ್ಲ ಬರ ಇನ್ನದ ಎತ್ತರ ಆಗ್ತದ ಮೂಗ. ಮೂಗಿದು ಬೆಳೀತದ ಇಲ್ಲಿ ಎದ್ದು ಬರ್ತದ ನಮ್ಮ ಆಚೆ
ಮಗನ ಚುಚ್ಚದ.
ನೋಡ. ಹ್ಮ್ ಭಾರಿ ಕಾಣತ್ತದ ಮೋನ್ಯಾದ.
ಏ ಮಕ್ಕಳಾಯ್ತು.
ಚಂದ ಕಾಣತ್ತದ ಬಾ.
ಮುತ್ತ ಹಾಕಿದ್ರೆ ಬರ್ತೀನಿ ಅದಕ್ಕೆ.
ಏ ಅಜ್ಜಿ ಗಿಳಿ ಬೀಳ್ತದ ಮೂಗ, ಮೂಗ್ ಇಳಿ ಬೀಳ್ತದ.
ಆ
ಹಾಂ, ಮೂಗ ಈಗ ಹಾಕಲ್ಲ, ಇಳಿತದ ಈಗ ಹಸಿದಾಗ.
ಮನಗಡ ಕಾಣಕತ್ತವ ನೀ ಮನಗಡ.
ಇದು ನಾ ಹಿಂಗೆ ಒತ್ತಿ ಹಿಡ್ದು ಯಾ ಇಲ್ಲ ಬರೋಬರಿ ಅದ.
ತಳಕ್ ಚುಚ್ಚನ ಏನ್ ಚುಚ್ಚನ ತಳಕ್ ಚುಚ್ಚನ. ಹಾಂ,
ಇದಕ್ಕ ಮ್ಯಾಲ ಚುಚ್ಚಬಾರ್ದು.
ಹಾಂ, ಕಿಲಿ ಕಿಲಿ ಮ್ಯಾಲ ಚುಚ್ತಾನ.
ಹೇಗೆ ಇಲ್ಲಿ ಇದು ಗಾರಿ ಇದಲ್ಲ, ಇದು ಗಾರಿಗೆ
ಹಾಂ ಹಾಂ,
ಕಿದು ಇಲ್ಲವ, ಅದು ಚುಚ್ಚಕರ ಹಿಂಗೆ ಒತ್ತಿ ಹಿಡ್ದು ಚುಚ್ಚಾರ ಅವ್ರು. ಇದು ಹಿಂಗೆ ಹಿಡ್ದಾರಲ್ಲ, ಅದಕ್ಕೆ ಇಲ್ಲಿ ಬ್ಯಾನ್ ಅಲ್ತದ ಕಿಲಿ.
ಎದಕ್ಕೆ ಚುಚ್ಚದ ಯವ್ ಒಂದೇ ಗಜ್ಜಿಗೆ. ಏ ಬಿರ್ಸಳಕಿ, ಬಿರ್ಸಳ ಬಿರ್ಸಳ.
ಬಾರ ವಿಡಿಯೋ ಕಾಲ್ ಮಾಡೋದು. ಎಷ್ಟು ಚಲೋ ಕಾಣಕತ್ತಾಡ ಮೂಗ.
ಫೋನ್ ಮನಗಂಡ ಕಾಣಕತ್ತ.
ಮೂಗಿನ ಇಲ್ಲೇ ಹಚ್ತಾರ ಗಾಡಿ. ಹಾ ಕಮ್ಮ ಆಯ್ತೋಡಕಿನ್ ಮೂಗ.
ಚಪ್ಪಲ.
ಎಲ್ಲಿ ಬಿಟ್ಟಿದಿ? ಹಾ ಆ ಬಂಗಾರ ಅಂಗಡಿ ಬಲ್ಲಿ ಹೋಗಿ ತರ್ತಾ ಇಲ್ಲ ಅಂದ್ರು.
ಅವರಂತೂ ಸಂತಿ ಮಾಡ್ಕೊಂಬರ್ಲಕ್ಕೆ ಹೋಗಿದ್ರಿ. ಯಾಕಂದ್ರೆ ನಮ್ಮ ಚೆನ್ನು ಅಂತೂ ಒಂದು ಸ್ವಲ್ಪ ಮೂಗು ಬ್ಯಾನಿಯಾಗಿ ಭಾಳ ಅಳ್ಳಾಗತ್ತಿಳು. ಹಾಗಾಗಿ ನಾನು ಇಲ್ಲೇ ತೊಗೊಂಡು ಕುಂತಿದ್ದ. ಇವತ್ತಂತೂ ಮೂಗು ಚುಚ್ಕೊಂಬಂದೆ ಅವ್ರಿಗೆ ಭಾಳ ಚಂದ ಕಾಣತ್ತಿದ್ದಳು. ಅದ್ರಾಗ ಬೇರೆ ಒಂದು ಸ್ವಲ್ಪ ಬ್ಯಾನಿನೂ ಭಾಳ ಐತ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಮೂಗು ಬಿ ಬಿರುಸಾಗಿತ್ತಲ್ರಿ. ಆ ಮೂಗುತಿ ಅಂತೂ ಭಾಳ ಚಂದ ಕಾಣತೈತ್ರಿ ಆಕಿಗೆ. ಸಣ್ಣ ಅಷ್ಟೇ ಒಂದು ಸ್ವಲ್ಪ ಮೀಡಿಯಮ್ದು ಕಡ್ಡಿಲೆ ಬಂಗಾರ ಕಡ್ಡಿಲೆ ಚುಚ್ಚಿಸ್ಬಿಟ್ಟಿದ್ರು ನಾನು. ಹಿಂದ್ಗಡೆ ಮನೆ ಮೂಗುತಿ ತೂತ ಆದ್ಮೇಲೆ ಹಿಂದ್ಗಡೆ ಬೇರೆದು ಹಾಕಿದ್ರೈತೆ ಅಂತೇಳಿ ಕೇಸಿಂದ. ಅಂದರೆ ಅವಾಗ ಏಳೇ ವರ್ಷನೇಕಿದ್ದಾಗೆ ಚುಚ್ಬೋದಿತ್ತು, ಭಾಳ ಸಣ್ಣ ಕಳ ಅಂತೇಳಿ ಕೇಸಿಂದ ಬಿಟ್ಟಿದ್ರು ನಾನು ಒಂಬತ್ತು ವರ್ಷಕ್ಕೆ ಚುಚ್ಬೇಕಂತೇಳಿ. ಅದಕ್ಕೆ ಈಗ ಆಕಿಗೆ ಎಂಟು ಮುಗಿದು ಒಂಬತ್ತು ಚಾಲು ಆಗಿದ್ದವು ರೀ. ಎಷ್ಟನೇ ತಿಂಗ್ಳದಾಗ ಅಂದ್ರೆ ಏಳನೇ ತಿಂಗ್ಳದಾಗೆ ಚಾಲು ಆಗಿದ್ದು ಒಂಬತ್ತು. ಅದಕ್ಕಾಗಿ ಒಂದು ತಿಂಗಳು ಎಕ್ಸ್ಟ್ರಾ ಹೋಯ್ತು. ಇವತ್ತು ಚಲೋ ದಿನವ ಅಂತ ಹೇಳಿದ್ರೆ ಅದಕ್ಕೆ ಇವತ್ತು ಚುಚ್ಚಿಸ್ಕೊಂಬಂದು ಮಗನೇಂದು ಇವು ಸಹ ಬುಕ್ಸ ಮತ್ತು ಕಾಪಿ ಎಷ್ಟು ತೊಗೊಳತ್ತಿದ್ದೇವ್ರಿ ನಮ್ಮ ಜಟುಗ ಗುಡಗ ಒಂದು ಸ್ವಲ್ಪ ಅಂಕ್ಲಿ ಪದ ತೊಗೊಂಡೆವು. ಅದಕ್ಕೆ ಇನ್ನು ಹೋತೇವ್ರಿ ಮನೆಗಂತೂ. ಎಲ್ಲ ಸಂತಿ ಅದು ಅಂದ್ರೆ ಹಬ್ಬದ ಸಂತಿ ಭೀ ಮಾಡ್ತಾರೆ ಅವರು. ಇನ್ನು ಮಾನವ ಹಬ್ಬ ಅದಲ್ರಿ. ಅದಕ್ಕೆ ಮಾನವ ಹಬ್ಬದ ನಮ್ಮೂರಾಗೆ ಸಂತಿ ಐತಿ ಇವತ್ತು. ಹೆಂಗಿದ್ರು ಅಫ್ಜಲ್ಪುರಿ ಹೋಗ್ತೀವಿ ಅಂತ ಹೇಳಿ ಕೇಸಿಂದ ನಮ್ಮ ಊರನ್ ಸಂತಿ ನಾವು ಮಾಡಲಿಲ್ಲ ಇವತ್ತು. ಹೆಂಗೆ ಅಲ್ಲಿಗೆ ಹೋಗ್ತೇವೆ ಅಂತ ಹೇಳಿ ಕೇಸಿಂದ ಚೆನ್ನುಗಿಟ್ಟ ಇವತ್ತು ಚಲೋ ದಿನವ.
ಮತ್ ಬರ್ತಾವ ನೋಡಿ.
ಬೇಡ, ಇಳಿಸಲ್ಲ. ಹಾ, ಅಲ್ಲ ಅಲ್ಲ.
ನೀರು ಬಂದವ.